Hi everyone, welcome to my YouTube channel Mamatha's Glitz. ಎಲ್ಲರೂ ಹೇಗಿದ್ದೀರಾ? ನಾನು ಯಾಕೆ ಇಷ್ಟು ದಿನ ವಿಡಿಯೋ ಹಾಕಿಲ್ಲ, ಏನು ಕಾರಣ, ಏನಾಗಿತ್ತು ಎಲ್ಲನೂ ನಿಮ್ಮ ಮುಂದೆ ಹೇಳೋದಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸುಮಾರು ಜನ ಪಾಪ ಕಮೆಂಟಲ್ಲೂ ಕೇಳ್ತಾ ಇದ್ದರು, ಯಾಕೆ ವಿಡಿಯೋ ಹಾಕ್ತಾ ಇಲ್ಲ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾನೆ ಇದ್ದರು. ಹಾಗೆ ನೋಡಿ, ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ತಾನೇ ಇದ್ದಾರೆ, ಇನ್ನು ಮುಂದೆನೂ ಮಾಡ್ತಾರಂತೆ ನನಗೆ ಗೊತ್ತು. ಅಷ್ಟಿಲ್ಲದೇ ನನ್ನ ಕಮೆಂಟಲ್ಲಿ ಕೇಳ್ತಾ ಇದ್ರ ಯಾಕೆ ವಿಡಿಯೋ ಹಾಕಿಲ್ಲ ಅಂತ. ಆಮೇಲೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾನೆ ಇದ್ದಾರೆ, ಯಾಕೆಂದರೆ ನನ್ನ ಹಳೆ ವೀಡಿಯೋಸ್ಗೂ ಕಮೆಂಟ್ಗಳು ಬರ್ತಾನೇ ಇದ್ದಾವೆ. ನಾನು ಇಷ್ಟು ದಿನ ವೀಡಿಯೋ ಹಾಕಿಲ್ಲ ಅಂದರೂ ಸಹ ಅವ್ರಿಗೆಲ್ಲ ಕೇಳ್ಕೊಳೋದು, ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆ ನಾನು ಇಷ್ಟು ದಿನ ವೀಡಿಯೋ ಹಾಕಿರಲಿಲ್ಲ ಅಂತಂದರೆ, ನಂದು ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ಆದ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಮಾಡಿದ್ದು ತಪ್ಪು ನೀವು ಯಾರೂ ಮಾಡಬಾರ್ದು, ಸ್ವಲ್ಪ ಬೇಗ ಗೊತ್ತಾಗಲಿ. ಕೆಲವೊಬ್ರಿಗೆ ಹೀಗೆ ನನಗೂ ಗೊತ್ತಾಗ್ದೇ ನನಗೆ ಈ ಪರಿಸ್ಥಿತಿ ಆಗಿದ್ದು. ಅಂದರೆ ನೋಡಿ, ಈಗ ಎಲ್ಲರಿಗೂ ಹೆಲ್ತ್ ಕಾನ್ಷಿಯಸ್ ಅಂತೂ ಜಾಸ್ತಿನೇ ಆಗಿದೆ. ಎಲ್ಲರೂ ಹೆಲ್ತ್ ಚೆಕಪ್ಪು ಇಯರ್ಲಿ ಒನ್ಸ್ ಮಾಡಿಸೇ ಮಾಡಿಸ್ತೀವಿ. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಮಾಡಿಸ್ತೀವಿ. ಅದರಲ್ಲಂತೂ ಇವಾಗೆಲ್ಲ ಪ್ಯಾಕೇಜ್ ಕೊಡ್ತಾರೆ, ಬ್ಲಡ್ ಟೆಸ್ಟ್ ಆಗಿರ್ಬೋದು, urine test, culture test, E C G ಏನೆಲ್ಲ ಸುಮಾರು ಇರುತ್ತೆ. ಅದು ಎಲ್ಲನೂ ಇಯರ್ಲಿ ಒನ್ಸ್ ಮಾಡಿಸ್ತಾನೇ ಇದ್ವಿ. ಬಟ್ ಸ್ಕ್ಯಾನಿಂಗ್ ಒಂದು ಮಾಡಿಸಿಲ್ಲ. ಅದು ಒಂದು ನಾನು ಮಾಡಿದ ತಪ್ಪು ಅನ್ಬೋದು. ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಈಗ ಏನಾದರೂ ಸಿಮ್ಟಮ್ ಇದ್ದರೆ ತಾನೇ ನಾವೇನಾದರೂ ಮಾಡಿಸಿ, ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರ್ಬೋದು ಅಥವಾ ಹೊಟ್ಟೆ ನೋವು ಬರ್ತಾ ಇರೋದು, ಆ ಥರ ಏನಾದರೂ ಕಾಣಿಸ್ಕೊಂಡ್ರೆ ನಾವು ಹೌದು ಗೈನಕಾಲಜಿಸ್ಟ್ ತೋರಿಸಿ ಒಂದಿಷ್ಟು ಅವರು ಆಗಲೇ ಸಜೆಸ್ಟ್ ಮಾಡ್ತಾರೆ ಸ್ಕ್ಯಾನಿಂಗ್ ಮಾಡಿಸಿ ಅಂತ. ಆ ಥರ ನನಗೆ ಯಾವುದು ಸಿಮ್ಟಮ್ಸೇ ಇರಲಿಲ್ಲ. ಆಮೇಲೆ ನಾನು ಇತ್ತೀಚೆಗಂತೂ ನಾನು ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದು ಸಹ ನನಗೆ ನೆನಪೇ ಇಲ್ಲ. ಅಷ್ಟು ನನಗೆ ಒಂದು ಕೋಲ್ಡ್ ಆಗಿರಲಿಲ್ಲ, ಒಂದು ಫೀವರ್ ಬಂದಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ನನ್ನ ಹೆಲ್ತು. ಹಾಗಾಗಿ ನನಗೆ ಅದ್ರ ಬಗ್ಗೆ ನನಗೆ ಅಷ್ಟು ಸ್ಕ್ಯಾನ್ ಮಾಡಿಸ್ಬೇಕು ಅಂತ ನನಗೇನೂ ಅನಿಸ್ಲೇ ಇಲ್ಲ. ಬಟ್ ಲಾಸ್ಟು ವರಮಹಾಲಕ್ಷ್ಮಿಗಿಂತ ಮುಂಚೆ ಒಂದು ಒನ್ ವೀಕ್ಗಿಂತ ಮುಂಚೆ ಸ್ವಲ್ಪ ವೀಕ್ ಆಗಿದ್ದೆ. ಒಂಥರ ಸ್ವಲ್ಪ ಜಾಸ್ತಿ ಮಾತಾಡಿದರೂ ಆಯಾಸ ಬರೋದು, ಸ್ವಲ್ಪ ಇಷ್ಟು ಅಷ್ಟು ನಡೆದ್ರೂ ಒಂಥರ ಹಾಂ ಅಂತ ಆಯಾಸ ಬರ್ತಾಯಿತ್ತು. ಇಷ್ಟು ಮಾತಾಡೋಕ್ಕೂ ನನಗೆ ಆಗ್ತಿರ್ಲಿಲ್ಲ. ಯಾಕೆ ಈ ಥರ ಆಗ್ತಾಯಿದೆ ನಾನು ಅಂದ್ಕೊಂಡೆ, ಓ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಕ್ಲೀನಿಂಗು ಅದು ತರೋದು ಶಾಪಿಂಗು ಅಂದ್ಕೊಂಡು ತುಂಬ ಕೆಲಸ ಲೇಡೀಸ್ಗೆ ನೋಡಿ ಮನೆ ಕೆಲಸ ಎಲ್ಲ ಇದ್ದೇ ಇರುತ್ತೆ. ಹಾಗಾಗಿ ಕೆಲಸ ಜಾಸ್ತಿಯಾಗಿ ನನಗೇನೋ ಈ ಥರ ಆಗ್ತಾಯಿದೆಯೇನೋ ಅಂತ ನಾನು ಆ ಥರ. ಆದರೂ ಹಬ್ಬ ಬಂತಲ್ವ, ಒಂದ್ಸಲ ಯಾವುದಕ್ಕೂ ಡಾಕ್ಟ್ರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಬಿಡೋಣ ಅಂತ ಡಾಕ್ಟ್ರ್ ಹತ್ರ ಹೋಗಿತ್ತು. ಅವರು ಒನ್ ವೀಕಿಂದು ನನಗೆ ಟ್ಯಾಬ್ಲೆಟ್ ಕೊಟ್ಟರು. ಆಮೇಲೆ ಒಂದಿಷ್ಟು ಬ್ಲಡ್ ಟೆಸ್ಟ್ ಹೇಳಿದರು. ಅವರು ಫಸ್ಟ್ ಟ್ಯಾಬ್ಲೆಟ್ ತೊಗೊಳ್ಳಿ, ಅದಕ್ಕೆ ನಿಮಗೆ ವಾಸಿ ಆಗದೇ ಇದ್ದರೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂದರು. ನನಗೇನೂ ಆ ಥರ ಏನೂ ಕಡಿಮೆನೇ ಆಗಲಿಲ್ಲ. ಹಾಗೆ ಅನ್ನಿಸ್ತಾ ಇತ್ತು, ಆಯಾಸ ಬರೋದು, ಕೆಳಗಡೆ ಈ ಥರ ನೋಡಿದ್ರೆ ಒಂಥರ ತಲೆ ಸುತ್ತು ಬಂದಂಗೆ ಆಗೋದು, ಕಣ್ಣಿಗೆ ಕತ್ತಲೆ ಬರೋ ಥರ ಈ ಥರ ಎಲ್ಲ ಆಗ್ತಾಯಿತ್ತು. ಅದು ಹಾಗೆ ಆಗ್ತಾಯಿತ್ತು, ಏನು ನನಗೆ ಚೇಂಜಸ್ ಅನಿಸಲೇ ಇಲ್ಲ. ನಾವು ಆಗ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡೇ ಹೋದ್ವಿ. ಜನರಲ್ ಫಿಸಿಷಿಯನ್ಗೆ ತೋರಿಸಿದ್ದು ಮುಂಚೆ.
ಅವರು ಸ ಹೇಳಿದರು ಸಡನ್ನಾಗಿ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಆಗಿದೆ, ಫಸ್ಟ್ ನಿಮಗೆ ಬ್ಲಡ್ಡು
ಟ್ರಾನ್ಸ್ಫ್ಯೂಷನ್ ಮಾಡಿಸ್ಬೇಕು.
ಸಿಕ್ಸ್ ಪಾಯಿಂಟ್ ತ್ರೀಗೆ ಬಂದುಬಿಟ್ಟಿತ್ತು. ನನಗೆ ಗೊತ್ತೇ ಆಗಿಲ್ಲ. ನನಗೇನು ಪೀರಿಯಡ್ಸ್ನು ಆ ಥರ ತುಂಬ ಏನೋ ಹೋಗೋದು ಆ ಥರ ಇರಲಿಲ್ಲ. ನಾಲ್ಕು ದಿನ ಆಗಲಿ ಐದು ದಿನ ಈ ಥರ ಮಾತ್ರ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು ಬಿಟ್ಟರೆ ತುಂಬ ಜಾಸ್ತಿ ಅನ್ನೋ ಥರ ನನಗೇನು ಯಾವತ್ತೂ ಅನಿಸೇ ಇಲ್ಲ. ನಮಗೆ ಹೋ ಹೌದಾ ಈ ಥರ ಎಲ್ಲ ವಿಟಮಿನ್ಸ್ ಎಲ್ಲನೂ ಕಡಿಮೆ ಆಗಿಬಿಟ್ಟಿದೆ, ಬ್ಲಡ್ ಅಂತೂ ಇಷ್ಟು ತುಂಬ ಕಡಿಮೆಗೆ ಹೋಗಲೇಬಾರ್ದು, ಇಮ್ಮಿಡಿಯೇಟ್ ನೀವು ಮೊದಲು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಹಬ್ಬ ಆಯಿತು. ಹಬ್ಬ ಆದಮೇಲೆ ನನಗೆ ಮಂತ್ಲಿ ಪೀರಿಯಡ್ ಸ್ಟಾರ್ಟ್ ಆಯಿತು. ಆವಾಗ ಟೂ ಡೇಸ್ ಆದಮೇಲೆ ಪೀರಿಯಡ್ಸ್ ಬಂದು ಟೂ ಡೇಸ್ ಆದಮೇಲೆ ತುಂಬ ಬ್ಲಡ್ಡು ಹೋಗೋಕೆ ಸ್ಟಾರ್ಟ್ ಆಯಿತು. ಎಷ್ಟು ಅಂದರೆ ನನಗೆ ಗಾಬರಿ ಆಗೋಯಿತು. ಆ ಗೈನಕಾಲಜಿಸ್ಟಿಗೆ ಫೋನ್ ಮಾಡಿ ಆವಾಗ ನಾವು ತೋರಿಸ್ಕೊಂಡಾಗ ಅವರು ಇಮಿಡಿಯೇಟ್ ಒಂದು ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು. ತಕ್ಷಣ ಸ್ಕ್ಯಾನ್ ಮಾಡಿಸಿದಾಗ ಅವಾಗ ಗೊತ್ತಾಯಿತು ನಮಗೆ ಗರ್ಭಕೋಶದಲ್ಲಿ ಫೈಬ್ರಾಯ್ಡ್ ಗಡ್ಡೆ ಆಗಿದೆ ಅಂತ. ಅದೊಂದು ಸಿಸ್ಟು, ಫೈಬ್ರಾಯ್ಡ್ ಅಂದರೆ ಒಂದು ಗಡ್ಡೆ ಥರ ಆಗಿದೆ. ಅದು ನನಗೆ ಏನಾಗಿದೆ, ಸೈಜ್ ತುಂಬ ದೊಡ್ಡದಾಗ್ಬಿಟ್ಟಿತ್ತು. ಸುಮಾರು ಹತ್ತತ್ರ ಒಂದು ನೈನ್ ಸೆಂಟಿಮೀಟರ್ವರೆಗೆ ಇತ್ತು. ಬಟ್ ಅದೇ ಡಾಕ್ಟ್ರ್ ಹೇಳಿದರು ಇಮ್ಮಿಡಿಯೇಟ್ ನಿಮಗೆ ಆಪ್ರೇಷನ್ ಮಾಡಿಸ್ಬೇಕು, ಗಡ್ಡೆ ಅಷ್ಟೇ ತೆಗಿಯಂದರೆ ಇನ್ ಕೇಸ್ ನಾವು ಗಡ್ಡೆ ಮಾತ್ರ ತೆಗಿತೀವಿ, ಯೂಟ್ರಸ್ಸು ಹಾಗೆ ಉಳಿಸ್ತೀವಿ ಅಂತ ಹೇಳಿದರು. ಬಟ್ ಆಮೇಲೆ ಡಾಕ್ಟ್ರ್ ಏನು ಹೇಳಿದರು, ಬಟ್ ಮತ್ತೆ ಬೆಳ್ಕೊಳೋ ಚಾನ್ಸ್ ಇರುತ್ತೆ, ಈಗ ಹೇಗೋ ನಿಮಗೆ ಮಕ್ಕಳಾಗಿದೆ, ಫ್ಯಾಮಿಲಿ ಪ್ಲ್ಯಾನಿಂಗು ಮಾಡಿಸ್ಕೊಂಡಿದ್ದೀರಾ, ನನ್ನ ಸಜೆಷನ್ ಏನು ಅಂತಂದರೆ ಅಟ್ಲೀಸ್ಟ್ ಯೂಟ್ರಸ್ಸನ್ನು ರಿಮೂವ್ ಮಾಡೋದು ಒಳ್ಳೆಯದು ಅಂತ ಡಾಕ್ಟ್ರ್ ಹೇಳಿದರು. ನಮಗೆ ಸಡನ್ನೇ ಶಾಕು, ಏನು ಇದ್ದಕ್ಕಿದ್ದಂಗೆ ಇಷ್ಟು ಚೆನ್ನಾಗಿರೋಳಿಗೆ ಇಮ್ಮಿಡಿಯೇಟ್ ಆಪ್ರೇಷನ್ ಮಾಡಿಸ್ಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ನಮಗೆ ಈ ಹಾಸ್ಪಿಟ್ಲವ್ರದ್ದು ಹೇಳೋಕ್ಕಾಗಲ್ವಲ್ಲ, ಏನು ಸ್ಕ್ಯಾಮು ಏನೋ ಒಂದು ಸ್ವಲ್ಪ ಭಯ ಆಗೋಯ್ತು. ಆಗ ಇನ್ನೊಂದು ಸೆಕೆಂಡ್ ಒಪಿನಿಯನ್ ತೊಗೊಳೋಣ ಅಂತಂದ್ಬಿಟ್ಟು ಇನ್ನೊಂದು ಗೈನಕಾಲಜಿಸ್ಟ್ ಹತ್ರ ಮಲ್ಲಿಗೆ ಹಾಸ್ಪಿಟ್ಲಲ್ಲಿ ಅಲ್ಲಿ ಇಲ್ಲಿ ಫಸ್ಟು ಫೋರ್ಟಿಸಲ್ಲಿ ತೋರಿಸ್ಕೊಂಡಿತ್ತು, ಆಮೇಲೆ ಮಲ್ಲಿಗೆ ಹಾಸ್ಪಿಟ್ಲಲ್ಲಿ ತೋರಿಸ್ತು. ಅವರು ಮತ್ತೆ ಇಲ್ಲಿ ಸ್ಕ್ಯಾನ್ ಮಾಡಿಸಿದ್ರು ಸಹ, ಯಾಕಂದರೆ ಹಾಸ್ಪಿಟ್ಲಲ್ಲಿ ಹೇಳೋಕ್ಕಾಗಲ್ಲ ಎಲ್ಲರೂ ಏನು ಮಾಡ್ತಾರೋ ಅಂತ ನನ್ಗೆ ಅದೊಂಥರ ಗಾಬರಿ ಅಲ್ವಾ, ಯಾರಿಗಾದರೂ ಸಡನ್ನಾಗಿ ಚೆನ್ನಾಗಿರೋರಿಗೆ ಸರ್ಜರಿ ಮಾಡಬೇಕು ಇಮಿಡಿಯೇಟ್ ಅಂದ ತಕ್ಷಣ ಯಾರಿಗಾದರೂ ಸ್ವಲ್ಪ ಶಾಕ್ ಆಗುತ್ತೆ. ಮತ್ತೆ ಒಂದು ಸ್ಕ್ಯಾನ್ ಮಾಡಿಸಿ ಮತ್ತೆ ಅವ್ರ ಹತ್ರನೂ ನಾವು ಕೇಳಿದಾಗ ಇಲ್ಲ ಇದು ನೈನ್ ಸೆಂಟಿಮೀಟ್ರ್ ಅಂತಲೇ ಅದರಲ್ಲಿ ಸ್ಕ್ಯಾನಲ್ಲೂ ಬಂತು, ನಮಗೆ ಗೊತ್ತಾಯಿತು. ಬಟ್ ಆದರೂ ಅವ್ರದ್ದು ಏನೋ ಒಪಿನಿಯನ್ ತೊಗೊಳೋಣ ಅಂತ ಅಂದ್ಬಿಟ್ಟು ಅವ್ರದ್ದು ಕೇಳಿದರೆ ಅವರು ಅದೇ ಥರ ಹೇಳಿದರು, ಯೂಟ್ರಸ್ ರಿಮೂವ್ ಮಾಡಲೇಬೇಕು, ನಿಮ್ಮದು ಗಡ್ಡೆ ದೊಡ್ಡದಾಗಿದೆ, ಫೈವ್ ಸೆಂಟಿಮೀಟ್ರ್ ಒಳಗಡೆ ಇದ್ದರೆ ಅಬ್ಸರ್ವೇಷನಲ್ಲಿ ಇಟ್ಟು ಅದಕ್ಕೇನೋ ಮೆಡಿಸಿನು ಟ್ರೀಟ್ಮೆಂಟು ಏನೋ ಇದೆ ಅಂತೆ, ಅದು ಕಡಿಮೆ ಆಗ್ಬೋದು, ಬಟ್ ನಿಮ್ಮದು ತುಂಬ ಬೆಳ್ಕೊಂಡ್ಬಿಟ್ಟಿದೆ. ನಾನು ಅದಕ್ಕೆ ನನಗೆ ಡಾಕ್ಟ್ರನ್ನೇ ಇಲ್ಲಿ ಫೋರ್ಟಿಸಲ್ಲೂ ಕೇಳಿದೆ, ಅಲ್ಲಿ ಮಲ್ಲಿಗೆ ಹಾಸ್ಪಿಟ್ಲಲ್ಲೂ ಕೇಳಿದೆ, ನನಗೆ ಏನು ಸಿಮ್ಟಮ್ಸೇ ಗೊತ್ತಿಲ್ಲಲ್ಲ ಮೇಡಮ್, ಇಷ್ಟು ದೊಡ್ಡ ಗಡ್ಡೆ ಆಗಿದೆ ಅಂತ ಹೇಳ್ತೀರಾ, ಅದು ನನಗೆ ಗೊತ್ತೇ ಆಗಿಲ್ಲ ಹೇಗೆ ಅಂದರೆ, ಇಲ್ಲಮ್ಮ ಕೆಲವೊಬ್ಬರಿಗೆ ಸಿಮ್ಟಮ್ಸ್ ಗೊತ್ತಾಗಲ್ಲ, ಕೆಲವೊಬ್ಬರಿಗೆ ತುಂಬ ಹೊಟ್ಟೆ ಪೇನ್ ಬರುತ್ತಂತೆ, ಅಂದರೆ ಹೊಟ್ಟೆ ನೋವಾಗೋದು, ಆಮೇಲೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗೋದು, ಆಮೇಲೆ ಪೀರಿಯಡ್ಸ್ ಬಂದಾಗೂ ತುಂಬ ಬ್ಲೀಡಿಂಗ್ ಆಗೋದು, ಆ ಥರ ಎಲ್ಲ ಆಗುತ್ತಂತೆ. ನನಗೆ ಯಾವ ಸಿಮ್ಟಮ್ಸು ಕಾಣಿಸೇ ಇಲ್ಲ. ನನಗೆ ಅದೊಂದು ಶಾಕ್ ಆಗಿದ್ದು. ಈಗ ಚ ಅವರೇ ಹೇಳಿದ್ದು, ಚಿಕ್ಕೊಂದು ಬಟಾಣಿ ಗಾತ್ರದ್ದು ಗಡ್ಡೆ ಆದ್ರೂ ತುಂಬ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿದರು. ಬಟ್ ನನಗೆ ಇಷ್ಟು ಸೈಜ್ ಆಗಿದೆ, ನನಗೇನಂದರೆ ಕೆಲವೊಬ್ಬರಿಗೆ ಕಾಣಿಸಲ್ಲ, ಕೆಲವೊಬ್ಬರಿಗೆ ತುಂಬ ನೋವು ಇರುತ್ತೆ ಅಂತ ಡಾಕ್ಟ್ರ್ ಹೇಳಿದರು. ಇನ್ನು ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಬ್ಲಡ್ ಬೇರೆ ನನ್ನ ತೀರಾ ಸಿಕ್ಸ್ ಪಾಯಿಂಟ್ ತ್ರೀಗೆ ಹೋಗ್ಬಿಟ್ಟಿತ್ತು ಹಿಮೋಗ್ಲೋಬಿನ್ದು. ಅವರು ಫಸ್ಟು ನೀವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸ್ಕೊಳ್ಳಿ, ಆಪ್ರೇಷನ್ ಮಾಡೋಕ್ಕಾಗಲ್ಲ, ಬ್ಲಡ್ ಕರೆಕ್ಟಾಗಿದ್ದರೆ ಅಟ್ಲೀಸ್ಟ್ ಟೆನ್ ಪಾಯಿಂಟ್ ಇದ್ದರೆ ನಾವು ಸರ್ಜರಿ ಮಾಡೋದು ಅಂತ ಹೇಳಿದರು. ಅದಕ್ಕೆ ಒಂದು ದಿನ ಮತ್ತೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ಗೆ ಅಂತ ಒಂದು ದಿನ ಅಡ್ಮಿಟ್ ಆಗಿ ಎರಡು ಯೂನಿಟ್ ಬ್ಲಡ್ ಏರಿಸ್ಕೊಂಡು ಆಮೇಲೆ ಮತ್ತೆ ಟೂ ಡೇಸ್ ಬಿಟ್ಟುಕೊಂಡು ಅವಾಗೇ ಗೌರಿ ಗಣೇಶ ಹಬ್ಬ ಡಾಕ್ಟ್ರು ಕೇಳಿದರು. ಬಟ್ ಪೀರಿಯಡ್ ಹಾಗೆ ಆಗ್ತಾನೇ ಇದೆ ನನಗೆ, ಅದು ತಡ್ಕೊಳಕ್ಕಾಗ್ತಾ ಇಲ್ಲ, ತುಂಬ ವೀಕ್ ಆಗಿಬಿಟ್ಟಿದೆ, ಆಯಾಸ ಬರ್ತಾ ಇದೆ. ಒಂದು ಎರಡು ನಾಲ್ಕು ಹೆಜ್ಜೆ ಇಟ್ಟರೆ ನನಗೆ ತುಂಬ ಆಯಾಸ ಬರ್ತಾ ಇತ್ತು. ಆಮೇಲೆ ಬ್ಲೀಡಿಂಗು ಹೀಗೆ ಹಾಕ್ಕೊಂತೋದ್ರೆ ಇನ್ನೂ ತೊಂದರೆ ಆಗುತ್ತೆ ಅಂತ ಡಾಕ್ಟ್ರ್ ಹೇಳಿದರು. ಡಾಕ್ಟ್ರೇನೇ ಕೇಳಿದರು, ಅದು ಬೇಕಾದರೆ ಸ್ಟಾಪ್ ಮಾಡ್ತೀವಿ, ನೀವು ಹಬ್ಬ ಮುಗಿಸ್ಕೊಂಡು ಬೇಕಾದರೆ ನೀವು ಸರ್ಜರಿ ಮಾಡಿಸ್ಕೋಬೋದು. ಅಷ್ಟು ಅರ್ಜೆಂಟ್ ಅಂದರೆ ತುಂಬ ಆ ಥರ ಏನೋ ಅರ್ಜೆಂಟ್ ಅಲ್ಲ. ಈಗ ನೋಡಿ ಹಾರ್ಟಿದಾಗಿರ್ಬೋದು, ಬ್ರೈನ್ದು ಅಂದರೆ ತುಂಬ ಅರ್ಜೆಂಟ್ ಅಲ್ವಾ, ಅದು ಮಾಡಲೇಬೇಕಾಗುತ್ತೆ. ಬಟ್ ಇದು ಒಂದು ವೀಕ್ ಆಗಲೂ ತಡಿಬೋದು, ಏನು ತೊಂದರೆ ಇಲ್ಲ ಅಂದರು. ಬಟ್ ನಾವು ಹಬ್ಬ, ಅಯ್ಯೋ ವರ್ಷ ಬರ್ತಾನೆ ಇರುತ್ತೆ ಹಬ್ಬ, ನಾವು ಚೆನ್ನಾಗಿದ್ರೆ ಹಬ್ಬ ಮಾಡೋದಲ್ವಾ, ಏನೂ ಇಲ್ಲ ಮೇಡಮ್ ನಾವು ಮಾಡಿಸ್ಕೊಂಡ್ಬಿಡ್ತೀವಿ ಅಂತೇಳಿ ಹಬ್ಬ ಗಣೇಶ್ ಚತುರ್ಥಿ ದಿನವೇ ನಾನು ಸರ್ಜರಿ ಮಾಡಿದರು ನನಗೆ. ಈ ಈವ್ನಿಂಗ್ ಬೆಳಿಗ್ಗೆ ಮಾಡ್ತೀವಿ ಅಂದರು, ಬೆಳಿಗ್ಗೆ ಆಗಲಿಲ್ಲ, ಅವರು ಸ್ವಲ್ಪ ಹಬ್ಬ ಅಂತಂದ್ಬಿಟ್ಟು ನನಗೆ ಮಧ್ಯಾಹ್ನ ಮಾಡ್ತೀನಂದರು. ಬಟ್ ತುಂಬ ಕೇಸಸ್ ಇತ್ತು ಅವತ್ತು, ಅಂದರೆ ಆಪ್ರೇಷನ್ ಥಿಯೇಟ್ರ್ ಖಾಲೇ ಇರಲಿಲ್ಲ. ಹಾಗಾಗಿ ನಂದು ಮಧ್ಯಾಹ್ನ ಮಾಡೋದು ಈವ್ನಿಂಗ್ ಫೈ ಅಥವಾ ಫೈವ್ ತರ್ಟಿ ಆ ಥರ ಸರ್ಜರಿ ಏನೋ ಆಯಿತು. ಬಟ್ ನನಗೆಲ್ಲ ಗೊತ್ತಾಗ್ತಾ ಇತ್ತು ಅವ್ರು ಏನು ಮಾಡ್ತಾ ಇದ್ದಾರೆ ಏನಿಲ್ಲ ಅಂದರೆ. ಕೆಳಗಡೆ ಮಾತ್ರ ನನಗೇನು ಅಷ್ಟು ಅನತಿಶ ಕೊಟ್ಟಿದ್ದು ಕೆಳಗಡೆ ಮಾತ್ರ, ಹಾಗಾಗಿ ನನಗೇನು ಅಲ್ಲೇನು ನೋವು ಅದು ಕಾಣಿಸ್ತಿರ್ಲಿಲ್ಲ. ಬಟ್ ಅದೆಲ್ಲ ಸೆನ್ಸ್ ಆಗ್ತಾ ಇತ್ತು. ಮೇಲ್ಗಡೆ ಎಲ್ಲ ನಾನು ಎಚ್ಚರವಾಗೇ ಇದ್ದೆ, ಮುಖಕ್ಕೆ ಮಾತ್ರ ಇದೆಲ್ಲ ಹಿಂಗೆ ಪರದೆ ಹಾಕಿದ್ರು ಅಷ್ಟೇ, ಅವ್ರು ಮಾತಾಡೋದು ಎಲ್ಲ. ಬಟ್ ಬಟ್ ಡಾಕ್ಟ್ರನ್ನ ಹೇಳಬೇಕು, ತುಂಬ ಚೆನ್ನಾಗಿದ್ದಾರೆ ಪಾಪ, ಫ್ರೆಂಡ್ಲಿಯಾಗಿ, ನಿಂಗೆ ಏನೂ ಆಗಲ್ಲಮ್ಮ, ಏನು ತೊಂದರೆ ಆಗಲ್ಲ. ಏನು ನಾವು ಅಂದರೆ ಅವ್ರು ಹೇಳಿದ್ದೇನು ಅಂತಂದರೆ, ಯೂಟ್ರಸ್ ರಿಮೂವ್ ಮಾಡಿದ್ರು, ಯಾಕಂದರೆ ನಮಗಿನ್ನೂ ಚಿಕ್ಕ ಏಜು, ಮೆನೋಪಾಸ್ ಆಗಿಲ್ವಲ್ಲ, ಹಾಗಾಗಿ ಓವರೀಸ್ ಹಾಗೆ ಬಿಡ್ತೀವಿ, ಯೂಟ್ರಸ್ ಮಾತ್ರ ತೆಗಿತೀವಿ. ಯೂಟ್ರಸ್ ತೆಗೆಯೋದ್ರಿಂದ ಏನು ತೊಂದರೆ ಆಗಲ್ಲ, ಯಾಕಂದರೆ ಅದ್ರದ್ದು ಏನು ಕೆಲಸ ಅಂದರೆ ಮಕ್ಕಳು ಆಯಿತು, ಈಗ ಫ್ಯಾಮಿಲಿ ಪ್ಲ್ಯಾನಿಂಗೂ ಆಯಿತು, ಹಂಗಾಗಿ ಅದು ತೆಗೆದ್ರೆ ನಿಮ್ಗೇನು ಅಂಥ ಏನು ಎಫೆಕ್ಟ್ ಏನು ಆಗಲ್ಲ. ಬಟ್ ಓವರೀಸ್ ನಾವು ಹಾಗೆ ಉಳಿಸ್ತೀವಿ. ಅದು ನಿನಗೆ ಮೆನೋಪಾಸ್ ಆಗೋವರೆಗೂ ಅದು ಏನು ಫಂಕ್ಷನ್ಸ್ ಮಾಡ್ತಾ ಇತ್ತು ಅಂದರೆ ರೆಗ್ಯುಲರ್ ನಮ್ಮ ಪೀರಿಯಡ್ ಬರೋದಕ್ಕೆ ಅದು ಎಲ್ಲ ಹೆಲ್ಪ್ ಆಗ್ತಿತ್ತಲ್ವ, ಅದೆಲ್ಲ ಫಂಕ್ಷನ್ಸು ನಿನಗೆ ಮೆನೋಪಾಸ್ ಆಗೋವರೆಗೂ ಅದು ಆಗ್ತಾನೇ ಇರುತ್ತೆ. ಬಟ್ ಏನಂದರೆ ಮಂತ್ಲಿ ಪೀರಿಯಡ್ಸ್ ಮಾತ್ರ ಆಗಲ್ಲ, ಅಷ್ಟು ಬಿಟ್ಟರೆ ಏನು ತೊಂದರೆ ಆಗಲ್ಲ. ಯೂಟ್ರಸ್ ಮಾತ್ರ ರಿಮೂವ್ ಮಾಡ್ತೀವಿ, ಓವರೀಸ್ ಹಾಗೆ ಉಳಿಸ್ತೀವಿ ಅಂತ ನಮಗೆಲ್ಲ ಕ್ಲಿಯರಾಗಿ ಹೇಳಿದರು ಪಾಪ ಡಾಕ್ಟ್ರು. ಆಮೇಲೆ ಅಲ್ಲಿ ಆಪ್ರೇಷನ್ ಥಿಯೇಟ್ರಲ್ಲಂತೂ ಇನ್ನೂ ಕಾಮಿಡಿ ಆಗೋಯಿತು.
ಏನಿಲ್ಲ, ಅನಸ್ತೇಷಿಯಾ ಕೊಡೋ ಡಾಕ್ಟ್ರು ಕೇಳಿದರು, ಏನಮ್ಮ ನಿಂದು ಇದು ಫಸ್ಟು ಸರ್ಜರಿನಾ ಅಂತ ಕೇಳಿದರು. ಇಲ್ಲ ಡಾಕ್ಟರ್, ಎರಡು ಸಿ ಸೆಕ್ಷನ್ ಆಗಿದೆ ಅಂದರೆ, ಏ ಹಂಗಂದ್ರೆ ತುಂಬ ಅನುಭವ ಇದೆ ಅಮ್ಮ ಅಂತ ಹೇಳಿದರು. ಎಲ್ಲ ನಗಾಡ್ಕೊಂಡು ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಅದು ಅದೊಂದು ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಡಾಕ್ಟ್ರು ತುಂಬ ಒಳ್ಳೆ ಡಾಕ್ಟ್ರು, ಅವರು ಪಾಪ ಚೆನ್ನಾಗಿ ಅವರು ಎಲ್ಲ ಜೋಕ್ ಮಾಡ್ಕೊತ ನನಗೆ ಸರ್ಜರಿ ಮಾಡ್ತಾ ಇದ್ದಾರೆ ಅವ್ರವ್ರು. ಅಂದರೆ ಇನ್ನೊಬ್ಬ ಡಾಕ್ಟ್ರು ಇದ್ದರು, ಹೆಲ್ಪರ್ಸ್ ತುಂಬ ಜನ ಇದ್ದರು. ಯಾಕಂದರೆ ನನಗೆಲ್ಲ ಗೊತ್ತಾಗ್ತಾ ಇತ್ತಲ್ವ. ಆಮೇಲೆ ಏನಾಯಿತು, ನನಗೆ ಸ್ವಲ್ಪ ಅನಸ್ತೇಷಿಯಾ ಅದೇನೋ ಡೋಸೇಜು ಸ್ವಲ್ಪ ಕಡಿಮೆ ಆಗಿತ್ತು ಏನು ನನಗೆ ಅದು ನನಗೆ ಅದು ಅಷ್ಟು ಅರ್ಥ ಆಗಿಲ್ಲ. ಒಂದು ಸ್ವಲ್ಪ ಸೀಜರ್ ಹಾಕೋದು ಅದೆಲ್ಲ ಸ್ವಲ್ಪ ಸೆನ್ಸ್ ಆಗೋಕ್ಕಾಯಿತು. ನಾನು ಡಾಕ್ಟ್ರಿಗೆ ಹೇಳಿದೆ, ಮೇಡಮ್ ನನಗೆಲ್ಲ ಒಂಥರ ನೀವು ಏನು ಕಟ್ ಮಾಡೋದೆಲ್ಲ ಸ್ವಲ್ಪ ಸೆನ್ಸ್ ಆಗ್ತಾ ಇದೆ ಅಂತ ಹೇಳಿದೆ. ಆಗ ಅವರು ಇಲ್ಲೇನು ಅದು ಇದಕ್ಕೆ ಹಾಕಿರ್ತಾರಲ್ವ ಗ್ಲುಕೋಸ್ದು, ಅಲ್ಲಿ ಒಂದು ನನಗೆ ಒಂದು ಸ್ವಲ್ಪ ಲೈಟಾಗಿ ಅವಳಿಗೆ ನಿದ್ದೆ ನಿದ್ದೆ ಬರುತ್ತಮ್ಮ, ಒಂದು ಸ್ವಲ್ಪ ಮಬ್ಬಿಂದು ಇದು ಹಾಕ್ತೀವಿ ಅಂತ ಹಾಕಿದರು. ಆವಾಗ ನನಗೆ ಸ್ವಲ್ಪ ಏನು ಎಚ್ಚರಿಕೆ ಸ್ವಲ್ಪ ಅಂದರೆ ಗೊತ್ತಾಗ್ತಾ ಇತ್ತು, ಅಂದರೆ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ನೋಡ್ಬೋದು, ಕೇಳಿಸ್ತಾ ಇತ್ತು, ಆ ಥರ ಅನಿಸ್ತಾ ಇತ್ತು. ಸರ್ಜರಿ ಎಲ್ಲ ಆಯಿತು. ಆದಮೇಲೆ ಒಂದು ಸ್ವಲ್ಪ ಹೊತ್ತು ಅಬ್ಸರ್ವೇಷನಲ್ಲಿ ಇಟ್ಟಿದ್ದರು, ಅಂದರೆ I C ಯುನಲ್ಲಿ ಇಟ್ಟಿದ್ದರು. ಅದಾದಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದರು. ವಾರ್ಡಿಗೆ ಶಿಫ್ಟ್ ಮಾಡಿದ ಮೇಲೆ ನನಗೆ ತುಂಬ ಅಂದರೆ ಚಳಿ ಅಂದರೆ ಹೇಗೆ ಅಂದರೆ ಅಲ್ಲಿ ಬೆಡ್ಡೇ ಅಳಗಾಡ್ತಾ ಇದೆ, ಆಮೇಲೆ ಉಸಿರಾಡೋಕ್ಕಾಗ್ತಾ ಇಲ್ಲ, ಅಷ್ಟು ತೊಂದರೆ ಆಗಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಹಸ್ಬೆಂಡ್ಗೆ ಗಾಬರಿ ಆಗೋಯ್ತು, ಏನು ಈ ಥರ ಆಗ್ತಾ ಇದೆ ಅಂತ. ಮತ್ತು ತಿರ್ಗಾ ಡಾಕ್ಟ್ರಿಗೆ ಫೋನ್ ಮಾಡಿದ್ವಿ. ಆವಾಗ ಹಬ್ಬ ಬೇರೆ, ಅವರು ಹಬ್ಬದಲ್ಲಿ ಪಾಪ ಅವರು ರಜೆಯಲ್ಲಿದ್ದಾರೆ. ತಿರ್ಗಾ ಅಲ್ಲಿ ಡ್ಯೂಟಿ ಡಾಕ್ಟ್ರಿಗೆಲ್ಲ ಅವರು ಫೋನ್ ಮಾಡಿ ಕೇಳ್ಕೊಂಡ್ರಂತೆ, ಏನಿಲ್ಲ ಆಪ್ರೇಷನ್ ಆದಮೇಲೆ ಅದು ಒಂದು ಸ್ವಲ್ಪ ಅನಸ್ತೇಷಿಯಾದ ರಿಯಾಕ್ಷನ್ ಇರುತ್ತೆ, ಕೆಲವೊಬ್ರಿಗೆ ಆಗುತ್ತೆ, ಗಾಬರಿ ಏನು ಆಗೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗುತ್ತೆ ಅಂತಂದು ಮತ್ತೆ ಒಂದು ಇಂಜೆಕ್ಷನು ಏನೇನೋ ಮಾಡಿದರು. ನಂಗೆ ಅಷ್ಟು ಎಚ್ಚರಿಕೆ ಎಲ್ಲ ಗೊತ್ತಾಗ್ತಾ ಇದೆ, ಬಟ್ ಏನೋ ಎಚ್ಚರಿಕೆ ಅಂದರೆ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಉಸಿರಾಡೋಕೆ ತುಂಬ ತೊಂದರೆ ಆಗ್ತಾಯಿತ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಫೋರ್ ಫೈವ್ ಅವರ್ಸು ತುಂಬ ಚಳಿ, ಆಮೇಲೆ ಉಸಿರಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಆಕ್ಸಿಜನ್ನೆಲ್ಲ ಇಟ್ಟಿದ್ದರು. ಆಮೇಲೆ ಸ್ವಲ್ಪ ನಾರ್ಮಲ್ ಆಯಿತು, ಎಲ್ಲ ರಿಮೂವ್ ಮಾಡಿದರು. ಬಟ್ ಫೋರ್ ಡೇಸ್ ಹಾಸ್ಪಿಟಲಲ್ಲಿ ಇದ್ದಿದ್ದು. ಅವರು ತ್ರೀ ಡೇಸಿಗೆ ಡಾಕ್ಟ್ರು ಬೇಕಾದರೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅಂದರು. ಬಟ್ ನನಗಿನ್ನೂ ತುಂಬ ಪೇಯ್ನ್ ಇತ್ತು. ಇನ್ನೂ ಒಂದಿನ ಇರ್ತೀವಿ ಅಂತಂದ್ಬಿಟ್ಟು ನಾವೇ ಇನ್ನೂ ಒಂದಿನ ಎಕ್ಸ್ಟ್ರಾ ಇದ್ಬಿಟ್ಟು, ಬಟ್ ಸರ್ಜರಿ ಆದ ನೆಕ್ಸ್ಟ್ ದಿನ ಪೇಯ್ನ್ ಇದೆ ನೋಡಿ, ಅಯ್ಯೋ ಅದು ಹೇಳೋಕ್ಕೆ ಆಗಲ್ಲ. ನಾನು ಎಷ್ಟು ಸಿ ಸೆಕ್ಷನ್ ಮಾಡಿಸ್ಕೊಂಡು ಎರಡು ಮಾಡಿಸ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅದು ಏನು ಗೊತ್ತಾ, ನಮ್ಮ ಬಾಡಿಯಲ್ಲಿರೋ ಒಂದು ಪಾರ್ಟನ್ನೇನೂ ತೆಗಿಯಲ್ಲ, ಮಗುನ ಮಾತ್ರ ತೆಗೆದು ಹೊಲಿಗೆ ಹಾಕಿರ್ತಾರೆ. ಅದು ಒಂದು ವೀಕ್ ಇರುತ್ತೆ ನೋವು, ಇಲ್ಲ ಅಂತ ಹೇಳಲ್ಲ. ಬಟ್ ಆಮೇಲೆ ಅದು ಬೇಗ ಇದಾಗೋಗುತ್ತೆ. ಬಟ್ ಇದು ಒಂದು ನಮ್ಮ ಬಾಡಿಯಲ್ಲಿರೋ ಒಂದು ಪಾರ್ಟೇ ತೆಗೆದ್ರೆ ಹೆಂಗಾಗುತ್ತೆ ಹೇಳಿ. ಹಾಗಾಗಿ ಈ ಮಟ್ಟಕ್ಕೆ ನೀವು ತಂದ್ಕೋಬೇಡಿ ಅಂತ ಹೇಳೋದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಈಗ ಆಲ್ರೆಡಿ ಒಂದು ಟೂ ಮಂತ್ಸ್ ಮೇಲೆ ಆಗಿದೆ ನನಗೆ, ಹಾಗೆ ಇನ್ನೂ ಪೇನ್ ಇದೆ. ಆಮೇಲೆ ಇನ್ನೊಂದು ಬೇಗ ವಾಸಿ ಆಗದೇ ಇರೋದಕ್ಕೆ ಕಾರಣ ಏನು ಅಂದರೆ, ನಂದು ಅದೇ ಹಿಮೋಗ್ಲೋಬಿನ್ನು ಈಗೂ ಒಂದು ಸ್ವಲ್ಪ ಕಡಿಮೆ ಇದೆ. ಹಿಮೋಗ್ಲೋಬಿನ್ದು ಅಂದರೆ ಏನು ಟೆನ್ ಪಾಯಿಂಟ್ ಅಥವಾ ಲೆವೆನ್ ಪಾಯಿಂಟ್ ಮೇಲೆ ಇರಬೇಕಲ್ವ, ಅದು ಇನ್ನೂ ಸ್ವಲ್ಪ ಕಡಿಮೆ ಇದೆ. ಬಟ್ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ದಿನ ದಿನಾ ಒಂದು ರಾ ಬೀಟ್ರೂಟ್ ತಿಂತಾ ಇದ್ದೀನಿ, ದಾಳಿಂಬೆ ತಿಂತೀನಿ, ಕಿವಿ ತಿಂತಿದ್ದೀನಿ. ಹಾಗಾಗಿ ಸ್ವಲ್ಪ ಇಂಪ್ರೂವ್ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೂ ಇನ್ನೂ ಸ್ವಲ್ಪ ಆಗಬೇಕು. ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಹೇಳಿದ್ದಾರೆ, ಅದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ಡಿಸ್ಚಾರ್ಜ್ ಆಗುವಾಗ ಒಂದು ಐರನ್ದೊಂದು ಒಂದು ಪೌಚ್ ಥರ ಬರುತ್ತೆ, ಅದು ನೋಡೋದಕ್ಕೆ ಬ್ಲಡ್ ಥರನೇ ಇರುತ್ತೆ. ನಾವು ಹಂಗೆ ಅಂದ್ಕೊಂಡಿದ್ವಿ ಮತ್ತೆ ಬ್ಲಡ್ ಎಲ್ಲಿ ಏರಿಸ್ತಾ ಇದ್ದಾರೇನೋ ಅಂತ. ಬಟ್ ಅಂದರೆ ಸರ್ಜರಿ ಬ್ಲಡ್ ಏರ್ಸ್ಕೊಂಡ್ಮೇಲೆ ಸರ್ಜರಿ ಆದಮೇಲೆ ಮತ್ತೆ ನನಗೆ ಡೌನ್ ಆಗಿತ್ತು ಹಿಮೋಗ್ಲೋಬಿನ್ದು, ಅಂದರೆ ಬ್ಲಡ್ ಕೌಂಟ್ ಕೌಂಟು. ಹಾಗಾಗಿ ಡಿಸ್ಚಾರ್ಜ್ ಆಗುವಾಗ ಅದು ಒಂದು ಹಾಕಿದರು. ಆಮೇಲೆ ಐರನ್ ಟ್ಯಾಬ್ಲೆಟು ಕಂಟಿನ್ಯೂ ಈಗ ಟೂ ಮಂತ್ಸ್ ಆಯಿತು ಐರನ್ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀನಿ. ವಿಟಮಿನ್ದು ಅದೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ತೊಗೊಳೋದಕ್ಕೆ ಈಗ ಸ್ವಲ್ಪ ಇಷ್ಟು ಮಾತಾಡೋದಕ್ಕೆ, ಇಷ್ಟು ಕೂಡೋದಕ್ಕೆ, ಓಡಾಡ್ತಾ ಇದ್ದೀನಿ. ಕೆಲಸ ನಾನು ಚಿಕ್ಕ ಪುಟ್ಟ ಎಲ್ಲ ಮಾಡ್ಕೋತಾ ಇದ್ದೀನಿ. ಬಟ್ ಪೇನ್ ಮಾತ್ರ ಸ್ವಲ್ಪ ಇದೆ. ಮೊನ್ನೆ ಚೆಕಪ್ಗೆ ಹೋದಾಗೂ ನಾವು ಕೇಳಿದ್ವಿ ಡಾಕ್ಟ್ರನ್ನೆಲ್ಲ, ಈ ಥರ ಎಲ್ಲ ಓಡಾಡ್ಬೋದಾ, ನನ್ನ ಕೆಲಸ ನಾನು ಮಾಡ್ಕೊಳ್ಬೋದಾ ಅಂದರೆ, ಮಾಡ್ಕೊಳ್ಬೋದಮ್ಮ, ಏನೂ ತೊಂದರೆ ಇಲ್ಲ. ಬಟ್ ಒಂದು ತ್ರೀ ಮಂತ್ಸ್ವರೆಗೆ ಭಾರ ಮಾತ್ರ ಎತ್ತೋ ಹಾಗಿಲ್ಲ, ಯಾಕಂದರೆ ಅಲ್ಲಿ ಜಾಗ ಎಲ್ಲ ಖಾಲಿಯಾಗಿರುತ್ತೆ. ಈಗ ಅಲ್ಲಿ ಯೂಟ್ರಸ್ ಇರೋ ಜಾಗನ ಅದನ್ನು ತೆಗೆದು ಬಿಟ್ಟರೆ ಈಗ ಅದು ಖಾಲಿ ಇರುತ್ತೆ, ಹರ್ನಿಯ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಕೇರ್ಫುಲ್ ಆಗಿರಬೇಕು. ಬೇರೆಲ್ಲ ನೀವು ರೆಗ್ಯುಲರಾಗಿ ನಿಮ್ಮದೇನು ರೊಟೀನ್ ಇದೆ ಅದೆಲ್ಲ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಓಡಾಡಿ, ಮಲ್ಕೊಂಡಲ್ಲೇ ಮಲ್ಕೊಂಡು ಇರಬೇಡಿ. ಆಪ್ರೇಷನ್ ಆದ ನೆಕ್ಸ್ಟ್ ಡೇನೇ ನನಗೆ ಓಡಾಡಿಸಿದ್ದಾರೆ, ಫಿಸಿಯೋಥೆರಪಿ ಮಾಡಿಸಿದ್ದಾರೆ. ಆಕ್ಸಿ ಅಂದರೆ ಹೊಟ್ಟೆ ಜೋರಾಗಿ ಈಗ ನಾವು ಪ್ರಾಣಾಯಾಮ ಹೇಗೆ ಮಾಡ್ತೀವಿ ಅದು ಮಾಡಿಸಿದ್ದಾರೆ, ವಾಕ್ ಮಾಡಿಸಿದ್ದಾರೆ. ಅಷ್ಟು ಪೇನ್ ಇದ್ರೂ ಡಾಕ್ಟ್ರ್ ಹೇಳ್ತಾರೆ ಇಲ್ಲ, ತಕ್ಷಣ ಮಾಡಲೇ ನೀವು ನಡಿಲೇಬೇಕು, ಯಾಕಂದರೆ ಕಾಲಿಂದ ಮಲ್ಕೊಂಡಲ್ಲೇ ಮಲ್ಕೊಂಡಿದ್ರೆ ಕಾಲಲ್ಲಿ ಬ್ಲಡ್ ಕ್ಲಾಟ್ ಆಗಿ ಬ್ರೈನ್ಗೆ ಹೋಗೋ ಚಾನ್ಸ್ ಇರುತ್ತೆ, ಹಾಗಾಗಿ ನಾವು ನಡೆಸ್ತೀವಿ. ನಾನು ಡಾಕ್ಟ್ರ್ ಕೇಳಿದೆ, ಡಾಕ್ಟ್ರ್ ಇಷ್ಟು ಪೇನ್ ಇದೆ ನೀವು ನಡಿ ನಡಿ ಅಂತ ಏನು ಅದು ಹೇಳೋಕ್ಕಾಗಲ್ಲ, ಅದು ಅನುಭವಿಸಿದವರಿಗೆ ಗೊತ್ತಂತ ಹೇಳ್ತೀವಲ್ಲ. ಈ ಥರ ಯಾರ್ಯಾರು ಸರ್ಜರಿ ಮಾಡಿಸ್ಕೊಂಡಿದ್ದೀರೋ ಅವ್ರಿಗೆ ಚೆನ್ನಾಗಿ ಅನುಭವ ಇರುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. ಆಮೇಲೆ ಸಿ ಸೆಕ್ಷನ್ ಮಾಡಿಸ್ಕೊಂಡವ್ರಿಗೂ ಗೊತ್ತೇ ಇರುತ್ತೆ, ಅದೂ ತುಂಬ ಪೇನ್ ಇರುತ್ತೆ. ಅದು ಅಷ್ಟೇ ನೆಕ್ಸ್ಟ್ ಡೇನೇ ಎದ್ದೇಳಿ, ಆ ಕಡೆ ಉರುಳಿ ಈ ಕಡೆ ಉರುಳಿ, ಮಗುಗೆ ಹಾಲು ಕೊಡಿ, ಈ ಕಡೆ ಬಾಗ್ಬಿಟ್ಟು ಹಾಲು ಕೊಡಿ, ಕೂತ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ ಅವರೇನು. ಬಟ್ ಪೇನ್ ನಮಗೆ ಗೊತ್ತು ಅದು ಎಷ್ಟು. ಬಟ್ ಅವರು ಅವರು ಏನು ಹೇಳೋದು ಅಂದರೆ, ಹಾಗೇ ಮಲ್ಕೊಂಡ್ರೆ ಅನಸ್ತೀಷ್ಯ ಕೊಟ್ಟಿರ್ತಾರಲ್ವ, ಅದೇನೋ ಬ್ಲಡ್ ಕ್ಲಾಟ್ ಆಗೋ ಚಾನ್ಸ್ ಇರುತ್ತಂತೆ, ಹಾಗಾಗಿ ಅದೆಲ್ಲ ಕಡೆ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಲಿ ಅಂತ ಅವ್ರು ಹೇಳೋದಂತೆ. ನಾನು ಅವರಿಗೆ ನನಗೆ ಕೋಪ ಬಂದ್ಬಿಟ್ಟು ನಾನು ಕೇಳಿದ್ದು. ಬಟ್ ಡಾಕ್ಟ್ರು ಮಾತ್ರ ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಪಾಪ, ಓಪನ್ ಆಗಿ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ. ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಪ್ರೀತಿಗೌಡ ಅಂತ ಅವ್ರ ಹೆಸರು, ತುಂಬ ಚೆನ್ನಾಗಿ ಮಾತಾಡ್ತಾರೆ ಪಾಪ. ಅವ್ರು ತುಂಬ ಚೆಕಪ್ ಹೋದಂಗೆಲ್ಲ ಹೋಗೇ ನಿಮ್ಗೇನಾಗಿಲ್ಲ, ಆರಾಮಾಗಿದೆಯಾ ಹೋಗು, ಸುಮ್ಮನೆ ಪೇನು ಪೇನು ಅಂದ್ಕೊಂಡು ಬರಬೇಡ, ದುಡ್ಡು ಹೆಚ್ಚಾಗಿದೆಯಾ ಅಂತ ಆ ಥರ ಜೋಕ್ ಮಾಡಿಕೊಂಡು ಫ್ರೆಂಡ್ಲಿ ಆಗಿದ್ದಾರೆ ಪಾಪ. ಆ ಥರ ಏನೂ ಇಲ್ಲ. ನನಗೆ ಸ್ವಲ್ಪ ಪೇನ್ ಅಂದ ತಕ್ಷಣ ನಾನು ಹೋಗ್ಬೇ ಹೋಗಿ ತೋರಿಸಿದ್ದಕ್ಕೆ ಅವ್ರು ಆ ಥರ ಹೇಳ್ತಾ ಇದ್ರು. ಏನೂ ತೊಂದರೆ ಇಲ್ಲ, ಮನೆ ಸ್ಕ್ಯಾನಿಂಗ್ ಮಾಡಿ ಸಹ ನೋಡಿದರು. ಬಟ್ ಒಳಗಡೆ ಇನ್ನೂ ಸ್ವಲ್ಪ ಹೀಲ್ ಆಗ್ತಾ ಇದೆ, ಹಾಗಾಗಿ ನಿನ್ಗೆ ಸ್ವಲ್ಪ ಪೇನ್ ಇರುತ್ತೆ, ಅಷ್ಟು ಬಿಟ್ಟರೆ ಏನೂ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಕೆಲಸನೂ ಮಾಡ್ಕೊ, ಭಾರ ಅಷ್ಟೇ ಎತ್ತಬೇಡ ಅಂತೆಲ್ಲ ಹೇಳಿದರು ಪಾಪ. ಈ ಸರ್ಜರಿಯಲ್ಲಿ ನೋಡಿ, ಒಂದು ಓಪನ್ ಸರ್ಜರಿ ಆದರೂ ಮಾಡ್ಕೋಬೋದು, ಅಂದರೆ hysterectomy ಅಂತಾರೆ, ಮಯೋಮೆಕ್ಟಮಿ ಅಂತ ಹೇಳ್ತಾರೆ. ಅಂದರೆ ಅದು ಒಳಗಡೆ ಏನು ಗಡ್ಡೆ, ಅದು ಚಿಕ್ಕ ಗಡ್ಡೆ ಇದ್ದರೆ ಅದು ಒಳಗಡೆ ಏನು ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಇರೋ ಥರ ಕಟ್ ಮಾಡಿ ಅದನ್ನು ಅಲ್ಲೇ ಶಿಂಕ್ ಆಗೋ ಥರ ಮಾಡ್ತಾರಂತೆ, ಅದನ್ನು ಮಯೋಮೆಕ್ಟಮಿ ಅಂತಾರೆ. ಈ ಥರ ಓಪನ್ ಮಾಡಿ ಯೂಟ್ರಸ್ ರಿಮೂವ್ ಮಾಡೋದಕ್ಕೆ hysterectomy ಅಂತಾರೆ. ಇನ್ನೊಂದು ಲ್ಯಾಪ್ರೋಸ್ಕೋಪಿ, ಅಂದರೆ ಚಿಕ್ಕ ಚಿಕ್ಕ ಹೋಲ್ ಮಾಡಿ ಅದನ್ನು ಕಟ್ ಮಾಡಿ ಆಚೆ ತೆಗೆಯೋದು. ಈ ಥರ ಮೂರು ಥರ ಮಾಡ್ತಾರಂತೆ ಡಾಕ್ಟ್ರ್ ಹೇಳಿದ್ದು ನನಗೆ. ಅವ್ರು ಹೇಳಿದ್ದು ಬೇಕಾದರೆ ನೀನು ಲ್ಯಾಪ್ರೋಸ್ಕೋಪಿ ಮಾಡಿಸ್ಕೊ, ಅಂದರೆ ರಿಕವರಿ ಟೈಮ್ ಬೇಗ ಇರುತ್ತೆ, ಇದು ಓಪನ್ ಸರ್ಜರಿ ಮಾಡಿಸ್ಕೊಂಡ್ರೆ ರಿಕವರಿ ಟೈಮ್ ತುಂಬ ತಗೊಳುತ್ತೆ ಅಂತ ಹೇಳಿದರು. ಬಟ್ ಇನ್ನೊಬ್ಬ ಡಾಕ್ಟ್ರು ಏನು ಹೇಳಿದರು, ಬಟ್ ಹೇಳೋಕ್ಕಾಗಲ್ಲ ಅದು ಯಾವ ಥರ ಗಡ್ಡೆನೋ, ಅದರಲ್ಲಿ ಏನಾದರೂ ಕ್ಯಾನ್ಸರ್ ಅಣು ಅಪ್ಪಿ ಇರಲ್ಲ, ಫೈಬ್ರಾಯ್ಡ್ ಅಂದ ತಕ್ಷಣ ಯಾವುದು ಕ್ಯಾನ್ಸರ್ ಗಡ್ಡೆ ಅಂದ ತಕ್ಷಣ ಕ್ಯಾನ್ಸರ್ ಅಂತ ಇರಲ್ಲ ಆಲ್ಮೋಸ್ಟ್. ಬಟ್ ಒಂದು ನೂರು ಜನರಲ್ಲಿ ಒಂದು ಒಬ್ಬರಿಗೆ ಆ ಥರ ಆಗಿ ಆಗಿದೆ. ಹಾಗಾಗಿ ಯಾವುದಕ್ಕೂ ನೀವು ಚಾನ್ಸ್ ತೊಗೊಳೋದು ಬೇಡ. ಆ ಥರ ಇವಾಗ ನಾವು ಲ್ಯಾಪ್ರೋಸ್ಕೋಪಿ ಮಾಡಿದ್ರೆ ಏನು ಮಾಡ್ತಾರೆ, ಕಟ್ ಮಾಡಿ ಆಚೆ ತೆಗಿತಾರೆ. ಹಾಗಾಗಿ ಕಟ್ ಮಾಡಿದಾಗ ಏನಾದರೂ ಸ್ಪ್ರೆಡ್ ಆದರೆ ಸುಮ್ಮನೆ ಯಾಕೆ ರಿಸ್ಕು, ಹೇಗೋ ಮಗು ಆಗಿದೆ, ಫ್ಯಾಮಿಲಿ ಪ್ಲ್ಯಾನಿಂಗ್ ಆಗಿದೆ, ಹಾಗೆ ಯೂಟ್ರಸ್ಸೇ ರಿಮೂವ್ ಮಾಡಿಸ್ಬಿಡಿ ಅಂತ ಹೇಳಿದ್ದಕ್ಕೆ ನಾವು ಓಪನ್ ಸರ್ಜರಿಗೆ ಹೋಗಬೇಕಾಯ್ತು. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ಅಲ್ಲಿವರೆಗೆ ನಾವು ತಂದ್ಕೊಳೋದೇ ನಮ್ಮ ತಪ್ಪು. ಅಂದರೆ ಏನೂ ಮಾಡೋಕ್ಕಾಗಲ್ಲ, ನನಗೆ ಗೊತ್ತೇ ಆಗಿಲ್ಲ. ನಾನು ಯಾವಾಗಲೂ ಹೆಲ್ತ್ ಕಾನ್ಷಿಯನ್ಸ್ ನನಗೆ ತುಂಬ ಜಾಸ್ತಿ, ನಾನು ಡಯಟನ್ನು ಫಾಲೋ ಮಾಡೋಳು, ವಾಕಿಂಗ್ ಎಲ್ಲ ಫಾಲೋ ಮಾಡ್ತೀನಿ, ಹೇಳೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಇಲ್ವಲ್ಲ. ಹಾಗಾಗಿ ಅದನ್ನೇ ನಾನು ಹೇಳೋದು, ವರ್ಷಕ್ಕೊಂದ್ಸಲ ನೀವೆಲ್ಲ ಏನು ಚೆಕಪ್ ಮಾಡಿಸ್ಕೋತೀರೋ ಅದ್ರ ಜೊತೆಗೆ ಹೊಟ್ಟೆ ನೋವು ಇರಲಿ ಇರಬೇಡ, ರೆಗ್ಯುಲರ್ ಪೀರಿಯಡ್ ಇದ್ರೂ ಎಲ್ಲ ನೀವು ನಾರ್ಮಲ್ ಇವಿ ಅಂತಂದರೂ ಸಹ ಒಂದು ಸ್ಕ್ಯಾನ್ ಮಾಡಿಸ್ಕೊಳ್ಳಿ. ಅದು ಲೇಡೀಸ್ಗೆ ತುಂಬಾ ಅವಶ್ಯಕತೆ. ಈ ಗರ್ಭಕೋಶ ಸಮಸ್ಯೆಗಳು ಎಷ್ಟು ಜಾಸ್ತಿ ಆಗಿದೆ ಅಂದರೆ ನನಗೆ ಈ ಥರ ಕೇಳಿದಾಗ ಶಾಕ್ ಆಯಿತು. ನಾನು ಇಷ್ಟು ಹೆಲ್ತಿಯಾಗಿರೋಳು, ಇಷ್ಟು ಆ್ಯಕ್ಟಿವಿಟಿ ಆಗಿರೋಳು, ಮನೆ ಕೆಲಸ ಮಾಡಿಕೊಂಡು ಯೂಟ್ಯೂಬ್ ನೋಡಿಕೊಂಡು ಆಚೆ ವಾಕ್ ಅಂದ್ಕೊಂಡು, ನಮ್ಮದೊಂದು ಎಲ್ಲ ಲೇಡೀಸ್ ಸಂಘ ಇದೆ, ಅಲ್ಲಿ ಒಂದಿಷ್ಟು ಆ್ಯಕ್ಟಿವಿಟಿಗೆ ಹೋಗ್ತೀವಿ, ದೇವಸ್ಥಾನ ಅಂತೆ, ಶಾಪಿಂಗ್ ಅಂತೆ, ನಾನು ಎಲ್ಲನೂ ಆ್ಯಕ್ಟಿವ್ ಆಗಿರೋಳು. ಇದ್ದಕ್ಕಿದ್ದಂಗೆ ಈ ಥರ ಆದ ತಕ್ಷಣ ನನಗೆ ಒಂಥರ ಶಾಕ್ ಆಗೋಯ್ತು, ಏನಪ್ಪ ಈ ಥರ ಆಗೋಯ್ತಲ್ಲ. ಹಾಗಾಗಿ ನಾನು ಅದೊಂದು ನಾನು ಮಾಡಿದ ತಪ್ಪು ಯಾಕೆ ಮಾಡಬೇಡಿ ಅಂತ ಅದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ಕ್ಯಾನಿಂಗ್ ಒಂದು ಮಾಡಿಸ್ಕೊಳ್ಳಿ ಕಂಪಲ್ಸರಿ ವರ್ಷಕ್ಕೊಂದ್ಸಲ. ಏನು ನಿಮ್ಗೇನು ಸಿಮ್ಟಮ್ಸ್ ಇಲ್ಲ, ನೀವು ಚೆನ್ನಾಗಿದ್ದೀನಿ ಅಂತ ನಿಮ್ಗೆ ಅನಿಸಿದ್ರೂ ಸಹ ಒಂದು ಸ್ಕ್ಯಾನ್ ಮಾಡಿಸ್ಕೊಳ್ಳಿ. ಏನು ಒಂದು ಎರಡು ಸಾವಿರ ಮೂರು ಸಾವಿರ ಅಷ್ಟು ದುಡ್ಡು ಪ್ರಶ್ನೆ ಅಲ್ಲ. ಈಗ ನೋವು ನೋಡಿ, ನೋವು ತಿನ್ನೋದು ಹೇಳಿ ಎಷ್ಟು ನೋವು ಆಗುತ್ತೆ, ಎಷ್ಟು ಕೇರ್ಫುಲ್ಲಾಗಿರಬೇಕು, ಅದೆಲ್ಲ ಕಷ್ಟ ಆಗುತ್ತಲ್ವ. ಎಲ್ಲ ನಮ್ಮ ಕೆಲಸ, ನಮ್ಮ ರುಟೀನ್ ಎಲ್ಲ ನಿಂತು ಹೋಗುತ್ತೆ.
ಎಲ್ಲದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ವರ್ಷಕ್ಕೊಂದು ಸಲ ಲೇಡೀಸ್ನ ಕಂಪಲ್ಸರಿ ನೀವು ಒಂದು ಸ್ಕ್ಯಾನ್ ಮಾಡಿಸ್ಕೊಳ್ಳಿ, ಒಳ್ಳೇದದು. ನಾನು ಮಾಡಿಸಿಲ್ಲ, ಅದಕ್ಕೆ ನೋಡಿ ನಾನು ಅನುಭವಿಸ್ತಾ ಇದ್ದೀನಿ, ಹಂಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಹಾಗೆ ಅಂತ ಇದ್ದೆ, ನಮ್ಮ ಹಸ್ಬೆಂಡ್ ಯಾವುದೇ ಏನೋ ಚಿಕ್ಕ ಪುಟ್ಟ ಅವರಿಗೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ತಾ ಇರುತ್ತೆ, ಅವ್ರಿಗೆ ಮೂಗಿನ ಸ್ವಲ್ಪ ಅಲರ್ಜಿ ಇದೆ ನೋಡಿ. ನಾನು ನೋಡಿ ನನ್ನಷ್ಟು ಗಟ್ಟುಮುಟ್ಟಿಲ್ಲ ನೀವು, ನನಗೇನೂ ಆಗೋದೇ ಇಲ್ಲ ನೋಡಿ, ನನಗೆ ಏನಾದ್ರು ಚೆಕಪ್ ಮಾಡಿಸ್ಕೊ ಅದು ಇದು ಅಂತ ಹೇಳಿದ್ರೆ, ಓಯ್ ಹೋಗ್ರಿ ನನಗೇನು ಆಗೋದಿಲ್ಲ, ನಾನು ಯಾ ಎಂತ ಚೆಕಪ್ ಮಾಡಿಸ್ಕೊಳ್ಳಿ, ನಾನು ಹೆಲ್ದಿ ಆಗಿದ್ದೀನಿ ಅಂತಂದು ಹೇಳ್ತಾ ಇದ್ದೆ. ಈಗ ಗೊತ್ತಾಗ್ತಾ ಇದೆ ನೋಡಿ, ಯಾವ ಟೈಮಲ್ಲಿ ಏನು ಬರುತ್ತಂತಲೇ ಹೇಳೋಕ್ಕೆ ಆಗಲ್ಲ. ಬಟ್ ಕೆಲವೊಂದಂತೂ ನೋಡಿ ನಾವು ಚೆಕಪ್ ಮಾಡಿಸ್ಕೊಂಡ್ರು ಈಗೆಲ್ಲ ನೋಡ್ತಾ ಇದ್ದೀರಾ, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಈ ಆಕ್ಸಿಡೆಂಟ್ಗಳು ಅವೆಲ್ಲ ಯಾವುದು ಹೇಳಿ ಕೇಳಿ ಬರಲ್ಲ. ಯಾವುದು ನಮ್ಮಿಂದ ಸಾಧ್ಯನೋ ಅಂದರೆ ಸ್ಕ್ಯಾನಿಂಗ್ ಮಾಡಿಸೋದು ಅದೆಲ್ಲ ನಮ್ಮ ಕೈಯಲ್ಲಿದೆ ಅಲ್ವಾ. ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದು, ಹೆಲ್ತ್ ಚೆಕಪ್ ಇಯರ್ಲಿ ಒಂದು ಸಲ ಚೆಕಪ್ ಮಾಡಿಸ್ಕೊಳೋದು, ಇದೆಲ್ಲ ಅಟ್ಲೀಸ್ಟ್ ಮಾಡಿಸಿದ್ರೆ ಏನೋ ಅಟ್ಲೀಸ್ಟ್ ಈ ಥರ ಚಿಕ್ಕದಿದ್ದಾಗ ಸಮಸ್ಯೆ ಚಿಕ್ಕದಿದ್ದಾಗ ಬೇಗ ಬಗೆಹರಿಸ್ಕೊಳ್ಬೋದು. ಸಮಸ್ಯೆ ದೊಡ್ಡದಾದಾಗ ಅದ್ರದ್ದು ಪರಿಣಾಮನೂ ದೊಡ್ಡದಾಗೇ ಇರುತ್ತೆ. ಈಗ ನನಗೆ ಹಾಗೆ ಆಗಿರೋದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಅದರಲ್ಲಿ ಸ್ಪೆಷಲಿ ಲೇಡೀಸ್ ಅಂತೂ ನಾವೆಲ್ಲರ ಬಗ್ಗೆ ಕೇರ್ ತೊಗೊಳ್ತೀವಿ, ಬಟ್ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳಲ್ಲ. ಅದೇ ನಾವು ಮಾಡೋ ದೊಡ್ಡ ತಪ್ಪು. ಯಾಕಂದರೆ ನಾವು ಚೆನ್ನಾಗಿದ್ರೆ ತಾನೇ ನಮ್ಮ ಫ್ಯಾಮಿಲಿನ ನಾವು ನೋಡ್ಕೊಳಕ್ಕಾಗೋದು. ಹಾಗಾಗಿ ಎಲ್ಲರೂ ವರ್ಷಕ್ಕೊಂದ್ಸಲ ಒಂದ್ಸಲ ಸ್ಕ್ಯಾನ್ ಮಾಡಿ ನಿಮ್ಮ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ ಫಸ್ಟು. ನೀವು ಸ್ಟ್ರಾಂಗ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿನೂ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟು ನಾನು ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಸ್ವಲ್ಪ ಟೈಮ್ ಅಂದರೆ ಒನ್ ಡೇ ಬಿಟ್ಟು ಒಂದು ದಿನ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಈಗ ಒಂದು ವೀಕಿಗೋ ಅಥವಾ ಒಂದು ಫೈವ್ ಡೇಸ್ಗೋ ಅಥವಾ ತ್ರೀ ಡೇಸ್ಗೋ ಒಂದು ಸಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಸಿಗ್ತೀನಿ. ಬಾಯ್.